ತುಮಕೂರು ನಗರದ ಬಟವಾಡಿಯ ವೆಂಕಟೇಶ್ವರ ದೇವಸ್ಥಾನದ ಸಮೀಪದ ಪ್ರದೇಶದಲ್ಲಿ ಹಣಕಾಸು ವಿಷಯಕ್ಕೆ ನಡೆದ ಗಲಾಟೆಯಲ್ಲಿ ವ್ಯಕ್ತಿಯೊಬ್ಬನನ್ನ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಲಾಗಿದೆ. ಮೃತ ವ್ಯಕ್ತಿಯನ್ನ ಹಫೀಜ್ ಅಹಮದ್ ಎಂದು ಗುರುತಿಸಲಾಗಿದ್ದು, ಕೊಲೆ ಮಾಡಿದವರನ್ನು ಫೈರೋಜ್ ಎಂಬುವರು ಎಂದು ಗುರುತಿಸಲಾಗಿದೆ. ಫೈರೋಜ್ ಸ್ಥಳೀಯ ದ್ವಿಚಕ್ರ ವಾಹನ ರಿಪೇರಿ ಅಂಗಡಿಯ ಮಾಲೀಕರಾಗಿದ್ದು, ಹಫೀಜ್ ರವರಿಗೆ ಪೂರ್ವದಲ್ಲಿ 7 ಲಕ್ಷ ರೂಪಾಯಿ ಹಣ ನೀಡಿದ್ದರು ಎನ್ನಲಾಗಿದೆ. ಫೈರೋಜ್ ಹಲವಾರು ಬಾರಿ ಹಣ ವಾಪಸ್ ನೀಡುವಂತೆ ಒತ್ತಾಯಿಸಿದ್ದರೂ ಹಫೀಜ್ ಹಣವನ್ನ ತಿರುಗಿಸಿ ಕೊಡದೆ ವಿಳಂಬ ಮಾಡುತ್ತಿದ್ದ ಎನ್ನಲಾಗಿದೆ.
ಸುಮಾರು 4, 4:15 ಮಧ್ಯ ಸಮಯದಲ್ಲಿ ನಮಗೆ ಒಂದು ಮರ್ಡರ್ ಆಗಿರುವಂಥ ಸೂಚನೆ ಬಂದಿದೆ. ಇದು NEPS police station ಲಿಮಿಟ್ಸಲ್ಲಿರುವಂಥ ಬಟ್ವಾಡಿ ಏನಿದೆ ಜಾಗ, ಇಲ್ಲಿ ನಡೆದಿರೋ ಘಟನೆ ಅಂತ ಹೇಳಿದರು. ತಕ್ಷಣವೇ ನಮ್ಮ ಪೊಲೀಸ್ ಸ್ಪಾಟ್ಗೆ ಬಂದಿದ್ದರು. ಸ್ಪಾಟ್ಗೆ ಬಂದಾಗ ಒಬ್ಬ ವ್ಯಕ್ತಿ ಬ್ಲಡ್ಡಲ್ಲಿ ಬಿದ್ದಿರೋದು ಕಂಡು ಬಂದಿದೆ. ಸೊ ಚೆಕ್ ಮಾಡಿದಾಗ not alive. So ವಿಚಾರ ತಿಳ್ಕೊಂಡಾಗ ಮೃತನ ಹೆಸರು ಹಫೀಸ್ ಅಂತ ಇದೆ. ಸೊ ಈ ವ್ಯಕ್ತಿ ಫೈರೋಜ್ ಅನ್ನೋಂಥ ವ್ಯಕ್ತಿ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಸಾಯಿಸಿದ ಅಂತ ಮಾಹಿತಿ. ಸೊ ಅಕ್ಯೂಸ್ಡ್ ಸೆಕ್ಯೂರ್ ಮಾಡಲಾಗಿದೆ. ಅರೆಸ್ಟ್ ಮಾಡಿ ಮತ್ತು ಮುಂದಿನ ಕಾರ್ಯ ಪ್ರೊಸೀಜರ್ ಮಾಡಲಾಗುತ್ತೆ. ಅಂಡ್ ಬಾಡಿ ಈಗ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ, ಪೋಸ್ಟ್ ಮಾರ್ಟಮ್ ಆದಮೇಲೆ ನಾವು ಬಾಡಿ ಹ್ಯಾಂಡ್ ಓವರ್ ಮಾಡ್ತೀವಿ.
ಮೋಟ್ ಮೋಟ್
ಕಾರಣ ಬಂದು ಈ ಇಬ್ಬರ ಮಧ್ಯ ಹಣಕಾಸಿನ ವಿಚಾರ ಇದೆ. ಸೊ ಮೃತಕ ಏನಿದ್ದಾರೆ, ಅವನು ಸುಮಾರು 7 ಲಕ್ಷ ಏನೋ ತೊಗೊಂಡಿದ್ದಾನಂತೆ ಅಕ್ಯೂಸ್ಡಿಂದ. ಸೊ ಅದೇ ವಿಚಾರವಾಗಿ ಇವರಿಗೆ ಮಾತು ಮಾತಾ ಬೆಳೆದು ಇವತ್ತು ಚಾಕು ಚುಚ್ಚಿ ಸಾಯಿಸಿದ್ದಾರೆ.
ಮೃತ ಎಲ್ಲ ಸರ್?
ಸೊ ಇಬ್ಬರು ತುಮಕೂರಲ್ಲೇ ಕೆಲಸ ಮಾಡೋರು. ಮೃತ ಬಂದು ಈ ಕಲ್ಲು ಕೆಲಸ, ಎನ್ಗ್ರೇವಿಂಗ್ ಇರುತ್ತೆ, ಸ್ಟೋನ್ ಎನ್ಗ್ರೇವಿಂಗ್, ಆ ಕೆಲಸ ಮಾಡ್ತಾರೆ. ಅಕ್ಯೂಸ್ಡ್ ಬಂದು ಈ ಮೋಟರ್ ಸೈಕಲ್ ರಿಪೇರಿ ಶಾಪ್ ಇಟ್ಕೊಂಡು.
ಈಗೇನು ಅರೆಸ್ಟ್ ಆಯ್ತಾ ಸರ್?
ಅಕ್ಯೂಸ್ಡ್ ಅರೆಸ್ಟ್ ಆಗಿದೆ.
ಅವನ ಅಡ್ರೆಸ್?
ಅರೆಸ್ಟ್ ಆಗಿದ್ದಾರೆ.
ಅಲ್ಲಲ್ಲ, ಅಡ್ರೆಸ್ ಎಲ್ಲಿ, ವಿಳಾಸ?
ತುಮಕೂರವರೇ. ಇಲ್ಲಿ ಬಟ್ವಾಡಿ ಕ್ಷೇತ್ರದ ಇಬ್ಬರದು. ಈ ರಿಪೇರಿ ಶಾಪ್ ಅವ್ರದ್ದು ಇಲ್ಲೇ ಪಕ್ಕದಲ್ಲಿದೆ. ಈ ಕಲ್ಲು ಶಾಪ್ ಅವ್ರದ್ದು ಇಲ್ಲಿ ಹತ್ತಿರ ಇದೆ. ಈ ಡೆಸ್ಟಿನೇಷನ್ ಇದೆ.
ಇಂದು ಬೆಳಗಿನ ಜಾವ ಇಬ್ಬರ ನಡುವೆ ಹಣದ ವಿಚಾರವಾಗಿ ವಾಗ್ವಾದ ಉಂಟಾಗಿ ಬಳಿಕ ಗಲಾಟೆಗೆ ತಿರುಗಿದೆ. ಈ ಹೊತ್ತಿನಲ್ಲಿ ಫೈರೋಜ್ ನಿಯಂತ್ರಣ ತಪ್ಪಿ ಚಾಕುವಿನಿಂದ ಹಫೀಜ್ ಮೇಲೆ ಹಲ್ಲೆ ನಡೆಸಿ ಕೊಲೆ ಮಾಡಿದ ಎಂದು ಹೇಳಲಾಗಿದೆ.
ಒಂದೇನು ಮೇಲೆ ಇದ್ದೀನಿ, ಮುಂದೆ.
ಫೈರೋಜ್ ಹಾಗೂ ಹಫೀಜ್ ಇಬ್ಬರು ಮಿತ್ರರಾಗಿದ್ದು, ಹಣದ ವ್ಯವಹಾರವೇ ಈ ಹೀನ ಕೃತ್ಯದ ಹಿನ್ನೆಲೆಯಾಗಿದೆ. ಸ್ಥಳಕ್ಕೆ ಪೊಲೀಸರ ತಂಡ ಆಗಮಿಸಿ ಪರಿಶೀಲನೆ ನಡೆಸಿದ್ದು, ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಲಾಗಿದೆ.
ಅಡ್ಡ ಬಂತು ವಿಷಯ.
ನಾವು ದನ ದನ ಟೆಸ್ಟಿಂಗ್ ಕೆಳಗಡೆ ಅಷ್ಟು ಅಷ್ಟು.
ನಮ್ಮನ್ನು ಸೇರ್ಸ.